ಕರಜಿ ಗ್ರಾಮ, ಅಫ್ಜಲ್ಪುರ ತಾಲೂಕಾ, ಗುಲ್ಬರ್ಗಾ ಜಿಲ್ಲೆ. ಇಲ್ಲಿ ಖಾಜಾ ಸೈಫನ್ ಮುಖ ಜಾತ್ರಾ ಮಹೋತ್ಸವ 892ನೇದು ಜಾತ್ರಾ ಮಹೋತ್ಸವ. ವರ್ಷ ವರ್ಷ ಪ್ರತಿ ವರ್ಷ ಅನಾದಿ ಕಾಲದ ಹಿಡ್ಕೊಂಡು 892 ಇಸ್ವಿ ಹಿಡ್ಕೊಂಡು ಇಲ್ಲಿ ತನಕ ಕಂಟಿನ್ಯೂ ನಡ್ಕೋತ ಬಂದಿದ್ದೇ ಅದ. ಪ್ರತಿ ವರ್ಷ ಏನು ಸಂಪ್ರದಾಯದ ಹಿಂದಿನ ಪದ್ಧತಿ ಏನದ, ಆ ಸಂಪ್ರದಾಯ ಪ್ರಕಾರ ಏನದ ಈ ಜಾತ್ರಾ ಊರ್ಸ್ ನಾವೇನದ ಇಲ್ಲಿ ಹಿಂದೂ ಸಂಪ್ರದಾಯನೇ ಅದು ಎಲ್ಲ ಈ ಜಾತ್ರೆ ಮಹೋತ್ಸವ ಮಾಡೋದು. ಆದ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಬಹಳ ಮಹತ್ವದ ಈ ಜಾತ್ರೆದು. ಇಲ್ಲಿ ಹಜರತ್ ಖಾಜಾ ಸೈಫನ್ ಮುಖಂಡ್ ಬಾಂಗ್ಲಾದೇಶದಿಂದ ಇಲ್ಲಿ ನಮ್ಮ ಕರ್ನಾಟಕ ಗಡಿ ಪ್ರವೇಶ ಆಗಿದ್ದು ಬಂದು ಸುಮಾರು ಈಗ ಇಲ್ಲಿ ಅವರು 11ನೇ ಶತಮಾನದಾಗ ಬಂದಿದ್ದದ. 11ನೇ ಶತಮಾನ ನಂತರ ಥೋಡೆ ದಿವಸ ಇಲ್ಲಿ ದೊಡ್ಡ ಮಾಲಿ ಪಾಟೀಲ್ ಮಂತಾನಿಂದ ಬಂದವರು ಈ ಗ್ರಾಮದ ಅಧಿಪತಿ ಇದ್ದಂಗಿದ್ರು. ಅವರು ಆಡಳಿತದಾಗ ಇಲ್ಲಿ ಅವ್ರ ವ್ಯಾಪ್ತಿದಾಗಿರ್ತಕ್ಕಂಥ ಸ್ಥಾನ ಏನದ ನನಗಿಲ್ಲಿ ಅನುಷ್ಠಾನ ಮಾಡಲಿಕ್ಕೆ ತಪಶ್ಚರ್ಯ ಮಾಡಲಿಕ್ಕೆ ಅಂತ ಹೇಳಿ ಅವ್ರು ಕೇಳಿದ್ರು. ಕೇಳಿದ ಕಾಲಕ್ಕೆ ಆಗಿನ ಕಾಲಕ್ಕೆ ಆಗಿನ ಪಟೇಲರು ಅವ್ರಿಗೆ ಏನದ ಸ್ಥಾನ ಕೊಟ್ಟರು. ಸ್ಥಾನ ಕೊಟ್ಟು ಇಲ್ಲೆಲ್ಲ ಕೆಲವೊಂದು ದಿವಸ ಅವರು ಇಲ್ಲೇ ತಪಶ್ಚರ್ಯ ಮಾಡಿ ಅನುಷ್ಠಾನ ಮಾಡಿ ಮುಂದಿಲ್ಲಿ ಮಹಾರಾಷ್ಟ್ರ ಬಾರ್ಡರ್ ಹೈದರಾಬಾದ್ ಗ್ರಾಮಕ್ಕೆ ಹೋಗಿ ತಮ್ಮ ಜೀವಂತ ಸಮಾಧಿ ಹೊಂದಿದ್ರು. ಸಮಾಧಿ ಹೊಂದಿದ ಬಳಿಕ ಈ ಸಮಾಧಿ ಆದ ತಕ್ಷಣವೇ ಅವರೊಂದು ಆಕಾಶವಾಣಿ ರೂಪದಿಂದ ಮೊದಲೇ ಇಲ್ಲಿ ಹೇಳೇ ಹೋಗಿದ್ರಂತ. ಅದ್ರ ಪ್ರಕಾರ ಈ ಮಂತಾನದಿಂದ, ಈ ಮಾಲಿ ಪಾಟೀಲ್ ಮಂತಾನದಿಂದ, ಇಲ್ಲೆಲ್ಲ ಕೆಲವೊಂದು ರೈತರ ಮಂತಾನದಿಂದ, ಕೆಲವೊಂದು ಚಾದ ಪದ್ಧತಿ ಪ್ರಕಾರ ಮಂತಾನದಿಂದ ನಮಗೆ ಬಂದು ಪ್ರತಿ ವರ್ಷ ಏನದ ಪುಣ್ಯತಿಥಿ ಆಚರಣೆ ಮಾಡಿ ನಮ್ಮ ಮಂತಾನದಿಂದ ಗಂಧ ತಂದು ನಮಗೆ ಲೇಪನೆ ಮಾಡಬೇಕು ಅಂತೇಳಿ ಅವರು ವಚನ ತಗೊಂಡಿದ್ದ ಪ್ರಕಾರ ಇದು ಅಲ್ಲಿ ಹೊಡೆದು 892 ವರ್ಷ, 892 ವರ್ಷಗಳ ಇನ್ನೊಂದು ಗತ್ಸ್ಯಾವ. ಈಗ ನಾವು ಎಷ್ಟೋ ತಲೆಮಾರು 8-10ನೇ ತಲೆಮಾರದವ್ರು ನಾವಿದ್ದೀವಿ. ಈಗ ನಾವು ಇದ್ರ ಪರಂಪರಾ ಮುಂದೆ ನಡ್ಸ್ಕೊಂಡು ಹೊಂಟೀವಿ. ನಮ್ಮ ಹೆಸರು ವೆಂಕಟೇಶ ಪಾಟೀಲ್ ಅಂತ.
ಕಾರ್ಯಕ್ರಮ ಏನೇನವ?
ಕಾರ್ಯಕ್ರಮ ಏನಿಲ್ಲ, ಗಂಧದ ಮೆರವಣಿಗೆ ಆಗ್ತದೆ. ಮತ್ತು ಅಲ್ಲಿ ಎಲ್ಲರೂ ಇಲ್ಲಿ ಉಪವಾಸ ಇರ್ತಾರೆ ಕೆಲವು ಜನ ಈ ಭಕ್ತಿಯಿಂದ ಈ ದೇವ್ರ ಖಾಜಾ ಸಾಹೇಬ್ ಜಾತ್ರಾ ನಿಮಿತ್ತ. ಅಲ್ಲಿ ಹೋಗಿ ಗಂಧ ಲೇಪನ ಮಾಡಿ ಬಂದ ಬಳಿಕ ಇಲ್ಲಿ ಇದು ಬರ್ತದೆ. ಮತ್ತು ಯಾರು ಕೆಲವರು ಭಜನೆ ಕೀರ್ತನ ತಮ್ದು ಏನೇನದ ಸೇವಾ ಅವ ಸೇವಾ ರೂಪದಿಂದ ಕೆಲವರು ದೇವ್ರಿಗೆ ಏನು ಸಲ್ಲಿಸ್ಬೇಕು ಅದೆಲ್ಲ ಸಲ್ಲಿಸ್ತಾರೆ. ಇಷ್ಟೆಲ್ಲ ಪ್ರತಿ ವರ್ಷ ನಾವು
ಎಷ್ಟು ಜನ ಜಾತ್ರೆ ಇದು? ಎಷ್ಟು ದಿವಸ ನಡೀತದೆ?
2 ದಿವಸ.
2 ದಿವಸ.
ಒಂದು ದಿವಸ ಗಂಧ, ಒಂದು ದಿವಸ ದೀಪ ಅಂತ ಹೇಳಿ ಆರಾಧನೆ ಮಾಡ್ತಾರೆ.
ಇವತ್ತೇನಾದ್ರು ವಿಶೇಷ?
ಇವತ್ತು ಗಂಧ ಗಂಧ ಅಂದ್ರೆ ಈಗ ರಾತ್ರಿ ನಾವು 10, 10:30, 11ರ ನಂತರ ತಗೊಂಡು ಹೈದರಾಬಾದ್ ಗ್ರಾಮಕ್ಕೆ ನಾವು ಬೆಳಗಿನ ಜಾವಕ್ಕೆ ಅಂದ್ರೆ 5-6 ಗಂಟೆಗೆ ಅಲ್ಲಿಗೆ ಹೋಗ್ತದೆ. ಹೋದ ಬಳಿಕ ಅಲ್ಲಿದ್ದು ಪ್ರಮುಖರು ಗ್ರಾಮಸ್ಥರು ಬಂದು ನಮಗೆಲ್ಲ ಸ್ವಾಗತ ಮಾಡಿ ನಮ್ಮ ಬಂಡಿ ಗಂಧ ಎಲ್ಲ ತಗೊಂಡು ಊರು ಪ್ರವೇಶ ಮಾಡಿ ಅಲ್ಲಿ ದರ್ಗಾದಾಗ ಸಮಾಧಿ ಏನು ಖಾಜಾ ಸಾಹೇಬ್ ಬಂದಿದ್ದದ, ಆ ಸಮಾಧಿಗೆ ಏನದ ಹೋಗಿ ಅಲ್ಲಿ ಗಂಧ ಲೇಪನ ಮಾಡಿ ಅಲ್ಲೆಲ್ಲ ಪುಷ್ಪ ಇದು ಮಾಡಿ ಎಲ್ಲ ಮಾಡಿ ಅದು ವಿಜೃಂಭಣೆ ಪೂಜಾ ಮುಗೀತದ. ಮುಗಿದ ತಕ್ಷಣ ಅವ್ರು ನಮಗೇನದ ಬೀಳ್ಕೊಡೋ ಸಮಾರಂಭ ಏನದ ಮುಂದೆ 8 ಗಂಟೆಯಿಂದ ಪ್ರಾರಂಭ ಮಾಡಿ ಊರು ಹೊರಗೆ ನಮ್ಗೆ 10 ಗಂಟೆ ತನಕ ಹೊರಗೆ ನಮ್ಮ ಊರ ಹೊರಗೆ ಬೀಳ್ಕೊಡೋ ಸಮಾರಂಭ ಮಾಡ್ತಾರೆ.
ನಾಳೆ ಸೋಮವಾರ.
ಸೋಮವಾರ ಮಾಡಿದ ಬಳಿಕ ನಮ್ಮ ಗ್ರಾಮಕ್ಕೆ ಬಂದು ತಲುಪಲಿಕ್ಕೆ ಅದೆಲ್ಲ ಗಂಧ ಏರಿಸಿ ಬಂದು ನಮ್ಮ ಗ್ರಾಮಕ್ಕೆ ತಲುಪಬೇಕಾದ್ರೆ ಸುಮಾರು 11, 11:30, 12 ಗಂಟೆ ಆಗ್ತದೆ. ಆ ನಂತರ ನಾವು ಇಲ್ಲಿ ಗ್ರಾಮದವ್ರು ಹೋಗಿ ಪುನಃ ಏನು ಗಂಧ ಏರಿಸಿ ಬಂದಿದ್ದು ಬಂಡಿ ಇರ್ತದಲ್ಲ, ಆ ಬಂಡಿಗೆ ಸ್ವಾಗತ ಮಾಡ್ಕೊಂಡು ನಮ್ಮ ಗ್ರಾಮಕ್ಕೆ ನಮ್ಮ ಇಲ್ಲಿ ಸ್ಥಾನದ ತನಕ ತರ್ಕೊಂಡು ಮೆರವಣಿಗೆ ಮುಖಾಂತರ ತಂದು ಎಲ್ಲ ಜಾತ್ರಾ ಉತ್ಸವ ಅನ್ನೋದು ಸಮಾಪ್ತಿ ಹೊಂದುತ್ತದೆ. ಕರಜಿ ಗ್ರಾಮ, ಅಫ್ಜಲ್ಪುರ ತಾಲೂಕಾ, ಗುಲ್ಬರ್ಗಾ ಜಿಲ್ಲೆ. ಇಲ್ಲಿ ಖಾಜಾ ಸೈಫನ್ ಮುಖ ಜಾತ್ರಾ ಮಹೋತ್ಸವ 892ನೇದು ಜಾತ್ರಾ ಮಹೋತ್ಸವ. ವರ್ಷ ವರ್ಷ ಪ್ರತಿ ವರ್ಷ ಅನಾದಿ ಕಾಲದ ಹಿಡ್ಕೊಂಡು 892 ಇಸ್ವಿ ಹಿಡ್ಕೊಂಡು ಇಲ್ಲಿ ತನಕ ಕಂಟಿನ್ಯೂ ನಡ್ಕೋತ ಬಂದಿದ್ದೇ ಅದ. ಪ್ರತಿ ವರ್ಷ ಏನು ಸಂಪ್ರದಾಯದ ಹಿಂದಿನ ಪದ್ಧತಿ ಏನದ, ಆ ಸಂಪ್ರದಾಯ ಪ್ರಕಾರ ಏನದ ಈ ಜಾತ್ರಾ ಊರ್ಸ್ ನಾವೇನದ ಇಲ್ಲಿ ಹಿಂದೂ ಸಂಪ್ರದಾಯನೇ ಅದು ಇದೆಲ್ಲ ಈ ಜಾತ್ರೆ ಮಹೋತ್ಸವ ಮಾಡೋದು. ಆದ್ರೆ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಬಹಳ ಮಹತ್ವದ ಈ ಜಾತ್ರೆದು. ಇಲ್ಲಿ ಹಜರತ್ ಖಾಜಾ ಸೈಫನ್ ಮುಖಂಡ್ ಬಾಂಗ್ಲಾದೇಶದಿಂದ ಈ ನಮ್ಮ ಕರ್ನಾಟಕ ಗಡಿ ಪ್ರವೇಶ ಆಗಿತ್ತು. ಬಂದು ಸುಮಾರು ಈಗ ಇಲ್ಲಿ ಅವರು 11ನೇ ಶತಮಾನದಾಗ ಬಂದಿದ್ದದ. 11ನೇ ಶತಮಾನ ನಂತರ ಥೋಡೆ ದಿವಸ ಇಲ್ಲಿ ದೊಡ್ಡ ಮಾಲಿ ಪಾಟೀಲ್ ಮಂತಾನಿಂದ ಬಂದವರು ಈ ಗ್ರಾಮದ ಅಧಿಪತಿ ಇದ್ದಂಗಿದ್ರು. ಅವರು ಆಡಳಿತದಾಗ ಇಲ್ಲಿ ಅವ್ರ ವ್ಯಾಪ್ತಿದಾಗಿರ್ತಕ್ಕಂಥ ಸ್ಥಾನ ಏನದ ನನಗಿಲ್ಲಿ ಅನುಷ್ಠಾನ ಮಾಡಲಿಕ್ಕೆ ತಪಸ್ಸು ಮಾಡಲಿಕ್ಕೆ ಅಂತ ಹೇಳಿ ಅವ್ರು ಕೇಳಿದ್ರು. ಕೇಳಿದ ಕಾಲಕ್ಕೆ ಆಗಿನ ಕಾಲಕ್ಕೆ ಆಗಿನ ಪಟೇಲರು ಅವ್ರಿಗೆ ಏನದ ಸ್ಥಾನ ಕೊಟ್ಟರು. ಸ್ಥಾನ ಕೊಟ್ಟು ಇಲ್ಲೆಲ್ಲ ಕೆಲವೊಂದು ದಿವಸ ಅವರು ಇಲ್ಲೇ ತಪಶ್ಚರ್ಯ ಮಾಡಿ ಅನುಷ್ಠಾನ ಮಾಡಿ ಮುಂದಿಲ್ಲಿ ಮಹಾರಾಷ್ಟ್ರ ಬಾರ್ಡರ್ ಹೈದರಾ ಗ್ರಾಮಕ್ಕೆ ಹೋಗಿ ತಮ್ಮ ಜೀವಂತ ಸಮಾಧಿ ಹೊಂದಿದ್ರು. ಸಮಾಧಿ ಹೊಂದಿದ ಬಳಿಕ ಈ ಸಮಾಧಿ ಆದ ತಕ್ಷಣವೇ ಅವರೊಂದು ಆಕಾಶವಾಣಿ ರೂಪದಿಂದ ಮೊದಲೇ ಇಲ್ಲಿ ಹೇಳೇ ಹೋಗಿದ್ರಂತ. ಅದ್ರ ಪ್ರಕಾರ ಈ ಮಂತಾನದಿಂದ, ಈ ಮಾಲಿ ಪಾಟೀಲ್ ಮಂತಾನದಿಂದ, ಇಲ್ಲೆಲ್ಲ ಕೆಲವೊಂದು ರೈತರ ಮಂತಾನದಿಂದ, ಕೆಲವೊಂದು ಚಾದ ಪದ್ಧತಿ ಪ್ರಕಾರ ಮಂತಾನದಿಂದ ನಮಗೆ ಬಂದು ಪ್ರತಿ ವರ್ಷ ಏನದ ಪುಣ್ಯತಿಥಿ ಆಚರಣೆ ಮಾಡಿ ನಮ್ಮ ಮಂತಾನದಿಂದ ಗಂಧ ತಂದು ನಮಗೆ ಲೇಪನೆ ಮಾಡಬೇಕು ಅಂತೇಳಿ ಅವರು ವಚನ ತಗೊಂಡಿದ್ದ ಪ್ರಕಾರ ಇದು ಅಲ್ಲಿ ಹೊಡೆದು 892 ವರ್ಷ, 892 ವರ್ಷಗಳ ಇನ್ನೊಂದು ಗತಿಸ್ಯಾವ. ಈಗ ನಾವು ಎಷ್ಟೋ ತಲೆಮಾರು 8-10ನೇ ತಲೆಮಾರದವ್ರು ನಾವಿದ್ದೀವಿ. ಈಗ ನಾವು ಇದ್ರ ಪರಂಪರಾ ಮುಂದೆ ನಡ್ಸ್ಕೊಂಡು ಹೊಂಟೀವಿ. ನಮ್ಮ ಹೆಸರು ವೆಂಕಟೇಶ ಪಾಟೀಲ್ ಅಂತ.
ಕಾರ್ಯಕ್ರಮ ಏನೇನವ?
ಕಾರ್ಯಕ್ರಮ ಏನಿಲ್ಲ, ಗಂಧದ ಮೆರವಣಿಗೆ ಆಗ್ತದೆ. ಮತ್ತು ಅಲ್ಲಿ ಎಲ್ಲರೂ ಇಲ್ಲಿ ಉಪವಾಸ ಇರ್ತಾರೆ ಕೆಲವು ಜನ ಈ ಭಕ್ತಿದಿಂದ ಈ ದೇವ್ರ ಖಾಜಾ ಸಾಹೇಬ್ ಜಾತ್ರಾ ನಿಮಿತ್ತ. ಅಲ್ಲಿ ಹೋಗಿ ಗಂಧ ಲೇಪನ ಮಾಡಿ ಬಂದ ಬಳಿಕ ಇಲ್ಲಿ ಇದು ಬರ್ತದೆ. ಮತ್ತು ಯಾರು ಕೆಲವರು ಭಜನೆ ಕೀರ್ತನ ತಮ್ದು ಏನೇನದ ಸೇವಾ ಅವ ಸೇವಾ ರೂಪದಿಂದ ಕೆಲವರು ದೇವ್ರಿಗೆ ಏನು ಸಲ್ಲಿಸ್ಬೇಕು ಅದೆಲ್ಲ ಸಲ್ಲಿಸ್ತಾರೆ. ಇಷ್ಟೆಲ್ಲ ಪ್ರತಿ ವರ್ಷ ನಡೆದು.
ಎಷ್ಟು ಜನ ಜಾತ್ರೆ ಇದು? ಎಷ್ಟು ದಿವಸ ನಡೀತದೆ?
2 ದಿವಸ.
2 ದಿವಸ.
ಒಂದು ದಿವಸ ಗಂಧ, ಒಂದು ದಿವಸ ದೀಪ ಅಂತ ಹೇಳಿ ಆರಾಧನೆ ಮಾಡ್ತಾರೆ.
ಇವತ್ತೇನಾದ್ರು ವಿಶೇಷ?
ಇವತ್ತು ಗಂಧ ಗಂಧ ಅಂದ್ರೆ ಈಗ ರಾತ್ರಿ ನಾವು 10, 10:30, 11ರ ನಂತರ ತಗೊಂಡು ಹೈದರಾ ಗ್ರಾಮಕ್ಕೆ ನಾವು ಬೆಳಗಿನ ಜಾವಕ್ಕೆ ಅಂದ್ರೆ 5-6 ಗಂಟೆಗೆ ಅಲ್ಲಿಗೆ ಹೋಗ್ತದೆ. ಹೋದ ಬಳಿಕ ಅಲ್ಲಿದ್ದ ಪ್ರಮುಖರು ಗ್ರಾಮಸ್ಥರು ಬಂದು ನಮಗೆಲ್ಲ ಸ್ವಾಗತ ಮಾಡಿ ನಮ್ಮ ಬಂಡಿ ಗಂಧ ಎಲ್ಲ ತಗೊಂಡು ಊರು ಪ್ರವೇಶ ಮಾಡಿ ಅಲ್ಲಿ ದರ್ಗಾದಾಗ ಸಮಾಧಿ ಏನು ಖಾಜಾ ಸಾಹೇಬ್ ಹೊಂದಿದ್ದದ, ಆ ಸಮಾಧಿಗೆ ಏನದ ಹೋಗಿ ಅಲ್ಲಿ ಗಂಧ ಲೇಪನ ಮಾಡಿ ಅಲ್ಲೆಲ್ಲ ಪುಷ್ಪ ಇದು ಮಾಡಿ ಎಲ್ಲ ಮಾಡಿ ಅದ್ರದ್ದು ವಿಜೃಂಭಣೆ ಪೂಜೆ ಮುಗೀತದ. ಮುಗಿದ ತಕ್ಷಣ ಅವ್ರು ನಮಗೇನದ ಬೀಳ್ಕೊಡೋ ಸಮಾರಂಭ ಏನದ ಮುಂದೆ 8 ಗಂಟೆಯಿಂದ ಪ್ರಾರಂಭ ಮಾಡಿ ಊರು ಹೊರಗೆ ನಮ್ಗೆ 10 ಗಂಟೆ ತನಕ ಹೊರಗೆ ನಮ್ಮ ಊರ ಹೊರಗೆ ಬೀಳ್ಕೊಡೋ ಸಮಾರಂಭ ಮಾಡ್ತಾರೆ.
ನಾಳೆ ಸೋಮವಾರ.
ಸೋಮವಾರ ಮಾಡಿದ ಬಳಿಕ ನಮ್ಮ ಗ್ರಾಮಕ್ಕೆ ಬಂದು ತಲುಪಲಿಕ್ಕೆ ಅದೆಲ್ಲ ಗಂಧ ಏರಿಸಿ ಬಂದು ನಮ್ಮ ಗ್ರಾಮಕ್ಕೆ ತಲುಪಬೇಕಾದ್ರೆ ಸುಮಾರು 11, 11:30, 12 ಗಂಟೆ ಆಗ್ತದೆ. ಆ ನಂತರ ನಾವು ಇಲ್ಲಿ ಗ್ರಾಮದವ್ರು ಹೋಗಿ ಪುನಃ ಏನು ಗಂಧ ಏರಿಸಿ ಬಂದಿದ್ದು ಬಂಡಿ ಇರ್ತದಲ್ಲ, ಆ ಬಂಡಿಗೆ ಸ್ವಾಗತ ಮಾಡ್ಕೊಂಡು ನಮ್ಮ ಗ್ರಾಮಕ್ಕೆ ನಮ್ಮ ಇಲ್ಲಿ ಸ್ಥಾನದ ತನಕ ತರ್ಕೊಂಡು ಮೆರವಣಿಗೆ ಮುಖಾಂತರ ತಂದು ಎಲ್ಲ ಜಾತ್ರಾ ಉತ್ಸವ ಅನ್ನೋದು ಸಮಾಪ್ತಿ ಹೊಂದುತ್ತದೆ.